ಹಾಂ ಹೇಳ್ರಿ ಸಂಪುಟದಲ್ಲಿ ನೋಡಿ ಈಗ ಒಂದೂವರೆ ವರ್ಷ ನಂತರ ಎಲ್ಲ ದೇಶದ ರಾಜಕಾರಣ ಮಾಡ್ಲಾಕತ್ತಾರೆ ಈ ಒಂದೂವರೆ ವರ್ಷ ಏನು ಮಾಡಿದ್ರು ಅಧಿಕಾರಕ್ಕೆ ಬಂದ ಸಿದ್ದರಾಮಯ್ಯ ಅವರು ಈಗ ಯಾಕೆ ದೋಷ ಮಾಡ್ಲಾಕತ್ತಾರ ಮೂಡ ಹಗರಣ ಇವತ್ತು ಗಂಭೀರತೆ ತಗೊಂಡದ ಇ ಡಿ ಅವರು ಅದ್ರ ಮ್ಯಾಗ ಎನ್ಕ್ವೈರಿ ಮಾಡ್ತಾ ಇದ್ದಾರೆ ನಾವು ಇವತ್ತು ವಾಲ್ಮೀಕಿ ಹಗರಣದ ಸಿ ಬಿ ಐದ ಹೈಕೋರ್ಟಿನ ಒಂದು ನಿಗ್ರಹಣಿಯಲ್ಲಿ ಸಿ ಬಿ ಐ ತನಿಖೆ ಆಗ್ಬೇಕಂತ ಮೊನ್ನೆ ಒಂದು ಅರ್ಜಿ ಸಲ್ಲಿಸಿದ್ದೀವಿ ಇವರೆಲ್ಲ ಭ್ರಷ್ಟಾಚಾರಗಳನ್ನು ತೆಗೆದ ಮೇಲೆ ಇಟ್ಟು ದಿವಸ ಇವರು ಇವರು ಎಲ್ಲ ಅಡ್ಜಸ್ಟ್ಮೆಂಟ್ ಇದ್ದರು ನಿಮ್ಮದು ನಾವು ಮುಚ್ಚಿಡೋದು ನಮ್ಮದು ನೀವು ಮುಚ್ಚಿಡೋ ಒಂದು ಒಪ್ಪಂದ ಕರಾರಿತ್ತು ಆ ಕರಾರು ಮುರಿದು ಹೋಗ್ಯದ ಅದಕ್ಕೆ ಅವರು ದ್ವೇಷ ರಾಜಕಾರಣ ಯಡಿಯೂರಪ್ಪನವರ ಪಾಪ ರಾಜಕೀಯ ನಿವೃತ್ತಿ ಆಗ್ಯಾರ ಯಡಿಯೂರಪ್ಪ ಅವ್ರ ಮ್ಯಾಗೆ ಕ್ರಮ ತಗೊಳಕ ನೀವು ಇನ್ ಮ್ಯಾಗ ಹೇಳಿರ್ತೀನಿ ಇಂತುಟ್ಟು ನನ್ನ ಮಕ್ಕಳು ನಮ್ಗೆ ಕೇಳಬೇಡ್ರಿ ಚಲೋ ಏನಾರ ರಾಜಕಾರಣದಾಗ ಸ್ವಲ್ಪ ಏನಾರ ಮಾನ ಮರ್ಯಾದೆ ಇದ್ದವ್ರದ್ ಕೇಳ್ರಿಡೇಟ್ಕುಮಾರ್ ಡಿ ಕೆ ಶಿವಕುಮಾರ್ ಹೇಳಿ ನಾವು ಕೊಟ್ಟ ಭಿಕ್ಷೆಯಿಂದ ಎಮ್ ಎಲ್ ಎ ಆಗಿವಿ ನಿಮಗೇನಾದ್ರೆ ದಮ್ಮ ನೈತಿಕತೆ ಗಟ್ಸ್ ಇತ್ತಂದ್ರೆ ನೀವು ಕೊಟ್ಟ ಭಿಕ್ಷೆಯಿಂದ ಆಗಿಲ್ಲ ದಮ್ಮ ಇದೆ ನಾನು ಬಳಿ ಇನ್ನೊಮ್ಮೆ ನಾನು ರಾಜೀನಾಮೆ ಕೊಟ್ಟು ಇನ್ನೊಮ್ಮೆ ಆರಿಸ್ಬರ್ತೀನಿ ಯಾರು ಬೇಕಾದ್ರೂ ಕ್ಯಾಂಡೆಟ್ ಹಾಕುತ್ತೆ ಅವತ್ತೇ ಹೇಳಿಕೆ ಕೊಡಬೇಕಾಗಿತ್ತು ಇನಾತನ ಏನು ಪ್ರತಿಕ್ರಿಯೆ ಕೊಟ್ಟಿಲ್ಲ ಅಂದ್ರೆ ದಮ್ಮು ತಾಕತ್ತು ನೈತಿಕತೆ ಯಾವೂ ಇಲ್ಲ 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 ಬರಲಿಲ್ಲ ನಾ ಯಾರಿಗೂ ಭೇಟಿ ಆಗೋದಿಲ್ಲ ಏನೂ ಇಲ್ಲ ಪ್ರವಾಸ ಸರ್ಕಾರದಲ್ಲಿ ಇಂಟೆಲಿಜೆನ್ಸ್ ಇದೆ ಕೇಂದ್ರ ಸರ್ಕಾರದಲ್ಲಿ ಭ್ರಷ್ಟಾಚಾರ ಯಾರ್ಯಾರು ಮಾಡ್ಯಾರ ಯಾರ ಯಾರ್ದು ಮುಖ್ಯಮಂತ್ರಿ ಡುಪ್ಲಿಕೇಟ್ ಸಹಿ ಮಾಡಿ ಅವ್ರು ಅಪ್ಪನ್ನೇ ಜೈಲಿಗೆ ಕಳಿಸ್ಯಾರ ಯಾರು ಅನ್ನೋದನ್ನು ಹೈಕಮಾಂಡಿಗೆ ಗೊತ್ತಿದೆ ವಂಶವಾದ ಮತ್ತು ಭ್ರಷ್ಟಾಚಾರ ವಿರುದ್ಧ ಹೇಳಿ ನಮ್ಮ ಪ್ರಧಾನಮಂತ್ರಿಗಳ್ಯಾರ ಅದಕ್ಕೆ ಸಂಪೂರ್ಣ ಬೆಂಬಲ ಇದೆ ನಾ ಪ್ರಧಾನಮಂತ್ರಿಗಳ ಆಗ್ರಹ ಮಾಡ್ತೀನಿ ಈ ವಂಶವಾದ ಭ್ರಷ್ಟಾಚಾರದ ವ್ಯಕ್ತಿನ ತಕ್ಷಣ ಕಿತ್ತೊಗೆಬೇಕಂತ ಆದೇಶ ನಾವು ನೋಡಿರಿ ನಮ್ಮ ಇಡೀ ಗು ಇಡೀ ಗುಂಪಿಗೆ ಕರೆದ್ರೆ ಹೋಗ್ತೀನಿ ಎಲ್ಲರೂ ಯತ್ನಾಳ್ ಒಬ್ಬನೇ ಕರೆದು ಒಳಗೆ ಕೂರಿಸಿ ಯತ್ನಾಳಿಗೆ ಮುಂದೆ ಆಸೆ ಹಚ್ಚೀವಿ ಪ್ರಧಾನಮಂತ್ರಿ ಅಂತ ಹೇಳಿ ಸುಳ್ಳು ಏನಾರು ಹೇಳಿದ್ರು ನಾನು ಕೇಳೋದಿಲ್ಲ ನನಗೇನು ಅಧ್ಯಕ್ಷ ಆಗೋದು ಮುಖ್ಯಮಂತ್ರಿ ಆಗೋದು ಹುಚ್ಚಿಲ್ಲ ಆದರೆ ಪಕ್ಷಕ್ಕೆ ಒಳ್ಳೆಯದಾಗ್ದು ಮಾಡಿ ಎಲ್ಲ ನಾವು ಆಕ್ಷನ್ ತೊಗೋತೀವಿ ಅಂದ್ರೆ ಅವ್ರಿಗೆ ಅಧಿಕಾರ ಐತೆ ಅವ್ರು ಮಾಡ್ಬೋದು ಸೋಮಣ್ಣವ್ರನ್ನೇ ಕರ್ಕೊಂಡು ಬರ್ತಾರೆ ನೋಡಿರಿ ನಾವು ಕರ್ಕೊಂಡು ಬರಲಿ ಸೋಮಣ್ಣವ್ರು ಕರ್ಕೊಂಡು ಏನು ಬ್ಯಾಡತ್ತೀವಿ ಅವ್ರು ಬಂದರು ಈ ಕ ಉತ್ತರ ಕರ್ನಾಟಕ ನಮ್ಮದು ಅಲ್ಲ ಸಹಾಯ ಏನು ವಿಜಯೇಂದ್ರ ಮ್ಯಾಗೆ ಸೋಮಣ್ಣ ಮಾಡ್ತಾರನು ಸೋಮಣ್ಣನ ಕೆಡವರಾಕಿ ಇಡೀ ಅಪ್ಪ ಮಕ್ಕಳೇ ಎಷ್ಟು ದುಡ್ಡು ಕಳಿಸ್ಯಾರ ಅವ್ರಿಗೆ ಅವರು ಹೇಳ್ಯಾರಲ್ಲ ಅವ್ರಿಗೆ ಕೇಳ್ರಿ ನೀವು ನಿಮ್ಮನ್ನು ಸೋಲ್ಸ ತುಮಕೂರು ಲೋಕಸಭಾದಾಗ ಸೋಲಿಸಲಿಕ್ಕೆ ಎಟ್ಟು ದುಡ್ಡನ್ನು ವಿಜಯೇಂದ್ರ ಯಡಿಯೂರಪ್ಪ ಕೊಟ್ಟು ಕಳಿಸಿದ್ರು ಅನ್ನೋಂಥದ್ದನ್ನು ಅವರೇ ಹೇಳ್ಯಾರ ಅವ್ರಿಗೆ ಇನ್ನೊಮ್ಮೆ ಪುನರುಚ್ಚರಿಸ್ತೀನಿ ಅವ್ರ ಮ್ಯಾಗೆ ನಿಮ್ಮ ಕ್ರಮ ಏನು ನೀವು ಅಧ್ಯಕ್ಷಾಗಿ ಬಂದ್ರೆ ತಿಳ್ಕೊ ಅವ್ರ ಏನು ಕ್ರಮ ತೊಗೋತಾರೆ ಅದನ್ನ ನಾ ಪ್ರಶ್ನೆ ಮಾಡ್ತೀವಿ ಅದು ಬೇಕಾದ್ರು ಮಾಡಿರಿ ಏ ಬಿಡ್ರಿ ಅದು ಅಂತ ಅವ್ರ ಅಪ್ಪನಂತ ರ್ಯಾಲಿ ಮಾಡ್ತೀವಿ ಸುಮ್ ಸುಮ್ಕುಂಡ್ರಿ ನೋಡ್ರಿ ನೋಡ್ರಿ ನೋಡಿ ಹಿಂದೂಗಳ ಮೇಲೆ ಬಾಂಗ್ಲಾದಲ್ಲಿ ಭಾಳ ಗಂಭೀರವಾಗಿ ಆಗ್ತಾ ಇದೆ ನಾವು ಪ್ರಾ ಇಲ್ಲಿ ದೇಶನಾಗ ಒಂದು ಮಾನವ ಹಕ್ಕು ಆಗತ್ತೈತೊಂದು ಅವ್ರ ಏನು ಕತೆ ಕಲಕ್ಕಾರ ವಿಶ್ವದ ಒಂದು ಮಾನವ ಹಕ್ಕು ಐತಿ ವಿಶ್ವ ಸಂಸ್ಥೆ ಐತಿ ಇವತ್ತು ನಮ್ಮ ಹಿಂದೂಗಳ ಮೇಲೆ ಕ್ರಿಶ್ಚಿಯನ್ರ ಮೇಲೆ ಅಲ್ಪಸಂಖ್ಯಾತರ ಮೇಲೆ ಬಂಗ್ಲಾದಲ್ಲಿ ಏನು ಇದು ಆಗ್ಲಾಕತ್ತೈತೆ ಅದಕ್ಕೆ ಯಾವುದೇ ರೀತಿ ಇವತ್ತು ಸರ್ಕಾರ ಅಲ್ಲಿದು ಇದು ಆಗ್ತಾಯಿದೆ ಅದಕ್ಕೆ ಬಾಂಗ್ಲಾಕ್ಕೆ ಕೊಂಡಿಡುವಂಥ ಎಲ್ಲ ನೆರವುಗಳನ್ನು ಎಲ್ಲ ಸಹಾಯವನ್ನು ಭಾರತ ಬಂದ್ ಮಾಡಬೇಕಂತ ನಾನು ಆಗ್ರಹ ಮಾಡ್ತೇನೆ